ನಮಸ್ಕಾರ ಸ್ನೇಹಿತರೆ, ಇಂದು ನಮ್ಮ ಅಡುಗೆ ಮನೆಯಲ್ಲಿ ವಿಶೇಷವಾದ ಕಡಲೆಕಾಳು ಮಲಂಬ್ರ ಸಾರು ಮಾಡೋಣ. ಮೊದಲು ಒಂದು ಕಡಲೆಕಾಳನ್ನು ನಾನು ಹುರಿದ್ಕೊಳ್ತಾ ಇದ್ದೀನಿ. ಹುರಿದ್ಕೊಂಡು ಸಾರು ತುಂಬ ರುಚಿಯಾಗಿರುತ್ತೆ. ಮಸಾಲೆಗೆ ನಾವು ಬೇಕಾಗುವ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ತಾಜಾ ಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸಾಂಬಾರು ಪುಡಿ, ಖಾರದ ಪುಡಿ, ಬೆಳ್ಳುಳ್ಳಿ ಇವೆಲ್ಲವನ್ನು ಒಟ್ಟಿಗೆ ಮಿಕ್ಸರ್ ಜಾರೊಳಗೆ ಹಾಕಿ ರುಬ್ಬಿಕೊಂಡು ಇದರಿಂದ ಸಾರಿಗೆ ಬೇಕಾದ ಸುಗಂಧ ಮಸಾಲೆ ಸಿದ್ಧವಾಗುತ್ತದೆ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡಿ ಕೊಳ್ಳೋಣ. ಈಗ ಸಾಸಿವೆ, ಮೆಣಸಿನಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ತಯಾರಿಸಿಕೊಳ್ಳೋಣ. ಒಗ್ಗರಣೆಗೆ ಈ ಮಸಾಲೆ ಪೇಸ್ಟ್ ಸೇರಿಸಿ ಸ್ವಲ್ಪ ಹೊತ್ತು ಕುದಿಯಲು ಬಿಡೋಣ. ಮತ್ತು ನೆನೆಸಿದ ಹಾಗೂ ಹುರಿದುಕೊಂಡ ಕಡಲೆಕಾಳನ್ನು ನಾವು ಚೆನ್ನಾಗಿ ತೊಳೆದು ಇದರೊಳಗೆ ಸೇರಿಸೋಣ. ಸ್ವಲ್ಪ ಉಪ್ಪನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಹಾಕಿ ಕುದಿಯಲು ಬಿಡಿ. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬೇಯಲು ಬಿಡಬೇಕು. ಕುದಿಯುತ್ತಾ ಬಂದಾಗ ಸಾರಿಗೆ ತುಂಬ ರುಚಿ ಬರುತ್ತದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಎಲೆ ಹಾಕಿದರೆ ಇನ್ನೂ ಚೆನ್ನಾಗಿ ಸುಗಂಧ ಬರುತ್ತದೆ. ಈ ರೀತಿ ಸಿದ್ಧವಾದ ಕಡಲೆಕಾಳು ಮಲಂಬ್ರ ಸಾರು ಅನ್ನ, ರಾಗಿ ಮುದ್ದೆ, ಅಕ್ಕಿ ರೊಟ್ಟಿ ಎಲ್ಲಕ್ಕೂ ಚೆನ್ನಾಗಿ ಇರುತ್ತದೆ. ಒಮ್ಮೆ ಮಾಡಿ ನೋಡಿ, ನಿಮ್ಮ ಮನೆಯವರು ಖುಷಿ ಪಡುತ್ತಾರೆ. ಇದೇ ನಮ್ಮ ಇಂದಿನ ವಿಶೇಷವಾದ ರೆಸಿಪಿ ಕಡಲೆಕಾಳು ಮಲಂಬ್ರ ಸಾರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿತ್ತು ಸಾಂಬಾರಂತ ತಿಳಿಸಿ ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ. ಕಮೆಂಟಲ್ಲಿ.